ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಂಡ ಶಾರದಾ ಪ್ರಸಾದರ ಹತ್ತಿರಕ್ಕೆ ಜಿಪುಣಿಯಾದ ಸೊಸೆ ಅನಾಮಿಕಾ ಒಂದು ಬಾಳೆಹಣ್ಣನ್ನು 2 ಲೀಟರ್ನ ವಾಟರ್ ಬಾಟಲ್ ಅನ್ನ ಹಿಡ್ಕೊಂಡು ಬರ್ತಾಳೆ. ವಾಟರ್ ಬಾಟಲ್ ಅನ್ನು ಡೈನಿಂಗ್ ಟೇಬಲ್ ಮೇಲೆ ಇಡ್ತಾಳೆ. ಅತ್ತೆ ಮಾವಂದಿರ ಅಯೋಮಯದಿಂದ ನೋಡ್ತಾ ಇರುವಾಗ ಬಾಳೆಹಣ್ಣನ್ನು 2 ಚೂರಾಗಿ ಮಾಡುತ್ತಾಳೆ. ಒಂದು ಚೂರನ್ನು ಶಾರದಳ ಕೈಯಲ್ಲಿಟ್ಟು ಮತ್ತೊಂದು ಚೂರನ್ನು ಪ್ರಸಾದನ ಕೈಯಲ್ಲಿಡ್ತಾಳೆ. ಅತ್ತೆ ಮಾವಯ್ಯ, ಈ ಅರ್ಧ ಬಾಳೆಹಣ್ಣು ಚೂರನ್ನ ತಿಂದು ಈ ಬಾಟಲ್ ನೀರು ಕುಡೀರಿ, ಸಾಯಂಕಾಲದವರೆಗೂ ಹಸಿವೆ ಆಗದೆ ಇರುತ್ತೆ. ಇದು ತುಂಬಾ ದಾರುಣ ಅಮ್ಮ ಸೊಸೆ. ಅರ್ಧ ಬಾಳೆಹಣ್ಣು ತಿಂದು ಸಾಯಂಕಾಲದವರೆಗಿರ್ಬೇಕು ಅಂದ್ರೆ ನನ್ನಿಂದಾಗಲ್ಲಮ್ಮ. ನನ್ನ ಬೊಜ್ಜನ್ನೊಂದ್ಸಲ ನೋಡಮ್ಮ, ಹಸುವೆಯಿಂದ ಒದ್ದಾಡ್ ಹೋಗ್ತಾ ಇದೆ. ಮಾವಯ್ಯ, ನೀವೆಷ್ಟು ದೀನವಾಗಿ ಮಾತಾಡಿದ್ರು, ನಿಮ್ಮ ಬೊಜ್ಜು ಎಷ್ಟು ಹಸುವೆಯಿಂದ ಒದ್ದಾಡಿದ್ರು, ನಾನು ಇದಕ್ಕಿಂತ ಹೆಚ್ಚು ಫುಡ್ ಇಡಲಾರೆ. ಮತ್ತೆ ನಿಮ್ಗೆ ಫುಡ್ ಕೊಡೋದು ಮಾತ್ರ ಸಾಯಂಕಾಲನೇ, ಅಲ್ಲಿವರೆಗೂ ನೀರ್ ಕುಡಿತಾ ಇರಿ. ನಿನ್ನ ಜಿಪುಣತನದಿಂದ ನಮ್ಮ ಪ್ರಾಣ ಹೋಗ ಆಗಿದೆಯಾ ಸೊಸೆ. ಅತ್ತೆ, ಮದುವೆಗೆ ಮೊದಲೇ ನನ್ನ ಜಿಪುಣತನದ ಬಗ್ಗೆ ಹೇಳ್ದೆ, ನೀವು ಮಾವಯ್ಯ ಒಪ್ಕೊಂಡ್ರಿ. ಈಗ ಹೀಗೆ ಮಾತಾಡೋದೇನೋ ಚೆನ್ನಾಗಿರಲ್ಲ ಅತ್ತೆ ಎಂದು ಅನಾಮಿಕ ಅನ್ನುತ್ತಲೇ ಶಾರದಾ ದಂಪತಿಗಳು ಮುಖ ನೋಡಿಕೊಳ್ಳುತ್ತಾರೆ. ಅತ್ತೆ ಮಾವಯ್ಯ, ಕೊಟ್ಟ ಬಾಳೆಹಣ್ಣನ್ನು ತಿಂದು ನೀರ್ ಕುಡೀರಿ. ಇದು ಎಷ್ಟು ಹೊತ್ತು ಸೊಸೆ, ಅರ್ಧ ಅರ್ಧ ಬಾಳೆಹಣ್ಣು ತಿನ್ನು ಅಂತ್ಯಾ ಎಂದು ಶಾರದಾ ಕೇಳುತ್ತಲೇ ಜಿಪುಣಿ ಸೊಸೆ ಅನಾಮಿಕಾ ಏನೋ ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಏನ್ರಿ ಇದೆ ನಮ್ ಸೊಸೆಯ ಧೋರಣೆ, ನಾನ್ ಕೇಳೋದಕ್ಕೆ ಉತ್ತರ ಕೂಡ ಹೇಳದೆ ಹಾಗೆ ಹೊರಟೋದ್ಲು. ಶಾರದಾ, ನಮ್ಮ ಜಿಪುಣಿ ಸೊಸೆಯನ್ನು ನೀನು ಪೂರ್ತಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಆ ಮೌನದ ಹಿಂದೆ ಈ ಜನ್ಮಕ್ಕೆ ಇಷ್ಟೇ ಅಂತ ಅನ್ನುವ ಅರ್ಥ ಇದೆ ಶಾರದಾ. ಅರ್ಧ ಬಾಳೆಹಣ್ಣನ್ನು ತಿನ್ನೋಣ, 2 ಲೀಟರ್ ನೀರು ಕುಡಿಯೋಣ ಎಂದು ಶಾರದಾ ದಂಪತಿಗಳು ಆ ಅರ್ಧ ಬಾಳೆಹಣ್ಣನ್ನು ತಿನ್ನುತ್ತಾರೆ, ನೀರು ಕುಡಿಯುತ್ತಾರೆ. ಸೊಸೆ ಅನಾಮಿಕಾ ಅವ್ರ ಹತ್ರಕ್ಕೆ ಬರ್ತಾಳೆ. ಅತ್ತೆ ಮಾವಯ್ಯ, ಲಂಚ್ಗೆ ಮಧ್ಯಾಹ್ನಕ್ಕೆ ಏನ್ ಮಾಡುವಂತೀರಾ? ಯಾಕೆ ಸೊಸೆ ಊರೆಲ್ಲ ಕೇಳೋ ಹಾಗೆ ಕೇಳ್ತಾ ಇದೀಯಾ? ನನಗೇನು ಕಿವುಡಿ ಇಲ್ವಲ್ಲ? ಶಾರದಾ, ಸೊಸೆ ಕೇಳ್ತಾ ಇರುವ ರೀತಿ ನೀನ್ ಅರ್ಥ ಮಾಡ್ಕೋಬೇಕು. ಅರ್ಥವಾಯ್ತು ಸೊಸೆ. ಹೊರಗೆ ಮಾತ್ರ ಶಾರದಾ ತನ್ನ ಸೊಸೆನ ತನ್ನ ಕೈ ಹಿಡಿತದಲ್ಲಿ ಇಟ್ಕೊಂಡಿದ್ದಾಳೆ ಅಂತ ಅನ್ಕೋಬೇಕು, ಆದ್ರೆ ಒಳಗಡೆಗೆ ಮಾತ್ರ ನಿನ್ನ ಜಿಪುಣತನಕ್ಕೆ ಎಂದು ಶಾರದಾ ಅನ್ನುತ್ತಾ ಇದ್ದರೆ ಅನಾಮಿಕಾ ಶಾರದಾ ಅನ್ನೋದನ್ನೇನು ಕೇಳಿಸಿಕೊಳ್ಳದೆ ಏನ್ ಮಾಡ್ಬೇಕು ಎಷ್ಟ್ ಮಾಡ್ಬೇಕು ಅರ್ಥವಾಯ್ತು ಅತ್ತೆ, ನಾನು ಮಾಡ್ತೀನಿ ಎಂದು ಅನಾಮಿಕಾ ಹೊರಟು ಹೋಗುತ್ತಾಳೆ. ಶಾರದಾ ದಂಪತಿಗಳು ಉಸಿರು ಎಳೆದುಕೊಂಡು, ಬಾ ಶಾರದಾ, ಹಸುವೆ ಕಿಚ್ಚ ಹಚ್ಚಿಸ್ತಾ ಇದೆ, ಗೋವಿಂದಣ್ಣನ ಅಂಗಡಿ ಹತ್ರ ಹೋಗೋಣ ಎಂದು ಶಾರದಾ ಪ್ರಸಾದರು ಸೇರಿ ಗೋವಿಂದನ ಹಣ್ಣಿನ ಅಂಗಡಿ ಹತ್ರ ಬರ್ತಾರೆ. ಬನ್ನಿ ಸ್ವಾಮಿ ಅಮ್ಮನವ್ರೆ ಬನ್ನಿ, ನಿಮ್ಗಾಗಿಯೇ ನೋಡ್ತಾ ಇದ್ದೀನಿ. ಬಂದ್ವಿ ಬಂದ್ವಿ ಗೋವಿಂದು, ನಮ್ಗೆ ಬೇಕಾದ ಏರ್ಪಾಟೆಲ್ಲ ಮಾಡಿದ್ಯಾ? ಮಾಡಿದೀನಿ ಅಮ್ಮನವ್ರೇ. ಈ ದಿನ 10 ನಿಮಿಷ ನೀವೇ ಲೇಟಾಗಿ ಬಂದ್ರಿ. ನಿಮ್ಮ ಜಿಪುಣಿ ಸೊಸೆ ಅನಾಮಿಕಾ ಇನ್ನೂ ಮನೇಲೇ ಇದ್ದಾರಾ? ಇಲ್ಲಿ ನೋಡು ಗೋವಿಂದು, ಇಬ್ಬರಿಗೂ ತುಂಬಾ ಹಸಿವಾಗ್ತಾ ಇದೆ, ಬೇಕಾದ ಹಣ್ಣನ್ನು ಕೊಟ್ರೆ ತಿಂದು ಕಾಮಾಗಿ ಹೊರಟೋಗ್ತೀವಿ. ಹೀಗೆ ಮಾತಾಡ್ತೀನಿ ಅಂದ್ರೆ ಹೇಳು, ಮತ್ತೊಂದು ಹಣ್ಣಿನ ಅಂಗಡಿ ನೋಡ್ಕೋತೀವಿ ಎಂದು ಶಾರದಾ ಹೇಳುತ್ತಲೇ ಗೋವಿಂದ್ ಭಯಪಡುತ್ತಾನೆ. ಬೇಡಿಕೊಳ್ಳುತ್ತಾ, ಶಾರದಮ್ಮ ತಾಯಿ, ನಿಮ್ಗೆ ಕೈ ಮುಗಿತೀನಿ, ಅಂತ ಕೆಲಸ ಮಾತ್ರ ಮಾಡ್ಬೇಡಿ. ಬನ್ನಿ, ಒಳಗಡೆ ಕೂತ್ಕೊಳ್ಳಿ ಬನ್ನಿ, ನಾನು ಬಂದು ನಿಮಗ್ ಬೇಕಾದ ಹಣ್ಣು ಕೊಡ್ತೀನಿ. ತಡ ಮಾಡ್ಬೇಡ ಗೋವಿಂದು, ನಮ್ ಹಿಂದೆನೆ ಬಂದ್ಬಿಡು. ಸರಿ. ಶಾರದಾ ಪ್ರಸಾದರು ಆ ಅಂಗಡಿ ಒಳಗೆ ಹೋಗಿ ಕೂತ್ಕೋತಾರೆ. ಗೋವಿಂದ್ ಬರುತ್ತಾನೆ. ಹೇಳಿ ಸ್ವಾಮಿ, ಈ ದಿನ ಯಾವ ಹಣ್ಣು ತಿಂತೀರಾ, ಎಷ್ಟು ತಿಂತೀರಾ? ಗೋವಿಂದು, ಈ ದಿನ ನಾವಿಬ್ರು ಸೇರಿ ಎಲ್ಲ ತರದ ಹಣ್ಣು ತಿಂತೀವಿ. ಎಲ್ಲ ತರದ ಹಣ್ಣು ತಗೊಂಬಂದು ನಮ್ ಮುಂದೆ ಇಡು. ಹಾಗೆ ಸ್ವಾಮಿಯವರೇ, ಈಗ್ಲೇ ತರ್ತೀನಿ ಎಂದು ಹೇಳಿ ಗೋವಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ, ನಮ್ಮ ಜಿಪಿಣಿ ಸೊಸೆಗೆ ನಮ್ಮ ಹಸುವೆಯ ಕಷ್ಟ ಅರ್ಥವಾಗುವ ಹಾಗೆ ಹೇಳ್ಬಹುದಲ್ಲ? ಹೇಳ್ಬೇಕು ಅಂತ ಎಷ್ಟು ಪ್ರಯತ್ನ ಮಾಡಿದ್ರು ಸೊಸೆ ಏನೋ ಒಂದು ಕೆಲಸ ಇದೆ ಅಂತ ಹೊರಟೋಗ್ತಾಳೆ. ಸೊಸೆ ಹಿಂದೆ ತಿರುಗಲಾರ್ದೆ ನಾನು ಸುಸ್ತಾಗ್ತಾ ಇದ್ದೀನಿ. ನನಗಾಗಿ ಇನ್ನೊಂದ್ಸಲ ಪ್ರಯತ್ನ ಮಾಡು ಶಾರದಾ, ಇಲ್ಲಾಂದ್ರೆ ಹೀಗೆ ಹಣ್ಣಿಗಾಗಿ, ಚಿಪ್ಸ್ಗಾಗಿ, ಸ್ವೀಟ್ಗಾಗಿ ಸಾವಿರಕ್ಕೆ ಸಾವಿರ ಕಟ್ಟಬೇಕಾಗಿ ಬರುತ್ತೆ. ನಮ್ಮ ಮಗ ನಮಗಾಗಿ ಆಫೀಸಲ್ಲಿ ಓವರ್ ಟೈಮ್ ಮಾಡ್ಬೇಕಾಗಿ ಬರುತ್ತೆ ಶಾರದಾ. ಹಾಗೆ ರೀ, ನಾಳೆ ಇನ್ನೊಂದ್ಸಲ ಪ್ರಯತ್ನ ಮಾಡ್ತೀನಿ. ಇದು ಕಡೆಯ ಅವಕಾಶ. ನಮ್ಮ ಸೊಸೆ ಜಿಪುಣತನವನ್ನ ಬದಲಾಯಿಸ್ಕೊಂಡ್ರೆ ನಾವು ಒಳ್ಳೇದಾಗ್ತೀವಿ. ಇಲ್ಲ ಅಂದ್ರೆ ಮಗನಿಗಾಗಿ ಹೀಗೆ ದಿನಕ್ಕೊಂದು ಕಡೆ ತಿಂತ ಹೊಟ್ಟೆ ತುಂಬಿಸ್ಕೋಬೇಕು, ಹಸುವೆ ತೀರಿಸ್ಕೋಬೇಕು. ಸರಿ ಶಾರದಾ, ನೀನಾದ್ರೂ ಪ್ರಯತ್ನ ಮಾಡು ಎಂದು ಪ್ರಸಾದ್ ಹೇಳುತ್ತಿದ್ದರೆ ಗೋವಿಂದ್ ಎಲ್ಲಾ ತರದ ಹಣ್ಣುಗಳನ್ನು ಒಂದು ಬುಟ್ಟಿಯ ತುಂಬಾ ತುಂಬಿ ಶಾರದಾ ದಂಪತಿಗಳ ಮುಂದೆ ಇಡುತ್ತಾನೆ. ಇಬ್ಬರು ತಡ ಮಾಡದೆ ಆ ಹಣ್ಣುಗಳನ್ನೆಲ್ಲ ತಿಂತಾ ಇರ್ತಾರೆ. ಹಾಗೆ ಜಿಪುಣಿ ಸೊಸೆ ಅನಾಮಿಕಾ ಮನೆಯಲ್ಲಿ ಕೊಡುವ ಫುಡ್ಗೆ ಹಸುವೆ ತೀರಲಿಲ್ಲ ಎಂದು ಶಾರದಾ ದಂಪತಿಗಳು ಹೊರಗೆ ಏನೋ ಒಂದು ತಿಂತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಆ ಜಿಪುಣಿ ಸೊಸೆ ಅನಾಮಿಕಳ ಮನೆಗೆ ಅವಳಿಗೆ ಬಹಳ ತಿಳಿದ ದಾಮೋದರ್, ಸುಶೀಲಾ, ಕವಿತಾ ಅನ್ನುವ ಸೋಂಬೇರಿ ನೆಂಟರು ಬರ್ತಾರೆ. ಅವರನ್ನು ನೋಡಿ ಅನಾಮಿಕಾ ಕಿಚನ್ ಒಳಗೆ ಓಡ್ ಹೋಗ್ತಾಳೆ. ಶಾರದಾ ನೋಡಿ ಓಡ್ ಬಂದು ಕಿಚನ್ಗೆ ಬರ್ತಾಳೆ. ಬಂದಿದ್ಯಾರೇ ಸೊಸೆ, ನೀನು ಭಯಪಟ್ಟು ಕಿಚನ್ಗೆ ಬಂದು ಬಚ್ಚಿಕೋತಾ ಇದೀಯಾ? ಅತ್ತೆ, ಅವರು ನಮ್ಮ ನೆಂಟ್ರು. ಇದಲ್ಲಿನ ಚೌದ್ಯ ಸೊಸೆ, ನೋಡೋದಕ್ಕೆ ನೆಂಟ್ರು ಬಂದ್ರೆ ಭಯಪಟ್ಟು ಹೀಗೆ ಕಿಚನ್ ಒಳಗೆ ಬಂದು ಬಚ್ಚಿಕೋತಾರ ಯಾರಾದ್ರೂ? ಅತ್ತೆ, ಬಂದ ನೆಂಟ್ರು ಮಾಮೂಲಿ ನೆಂಟ್ರಲ್ಲ, ಸೋಂಬೇರಿ ನೆಂಟ್ರು. ಎಷ್ಟು ಹೊತ್ತು ಕಾಲಿಂಗ್ ಬೆಲ್ ಹೊಡೆದ್ರು, ಬಾಗಿಲು ಹೊಡೆದ್ರು, ಸೌಂಡ್ ಆದ್ರೂ ನೀವು ಹೋಗಿ ಬಾಗಿಲು ಮಾತ್ರ ತೆಗಿಬೇಡಿ. ಮಾವನ್ ಕೂಡ ಇದೇ ಮಾತು ಹೇಳಿ ಎಂದು ಅನಾಮಿಕ ಹೇಳುತ್ತಲೇ ಶಾರದಂಗೆ ಭಲೆ ಸಂತೋಷವೆನಿಸುತ್ತದೆ. ತನ್ನಲ್ಲಿ ತಾನು, ಓಹೋ, ಈ ಜಿಪುಣಿ ಸೊಸೆ ಮನೆಗೆ ಸೋಂಬೇರಿ ನೆಂಟರು ಬಂದಿದ್ದಾರೆ ಅನ್ನೋ ಮಾತು. ಈಗ ನೋಡೋಣ ಈ ಜಿಪುಣಿ ಸೊಸೆ ಏನ್ ಮಾಡ್ತಾಳೋ, ಹೇಗೆ ಅವರನ್ನ ಸಹಿಸ್ತಾಳೋ ಎಂದು ಅಂದುಕೊಳ್ಳುತ್ತಾ ಇರುವಾಗ ಪ್ರಸಾದ್ ಬಂದು ಬಾಗಿಲು ತೆಗೆಯುತ್ತಾನೆ. ಸೊಸೆಯ ನೆಂಟರು ಎಂದು ತಿಳಿದುಕೊಂಡು ಮನೆಯೊಳಗೆ ಕರೆಯುತ್ತಾನೆ ಅವರನ್ನು. ಅವರು ಸಂತೋಷದಿಂದ ಬಂದು ಸೋಫಾದಲ್ಲಿ ಕೂತ್ಕೋತಾರೆ. ಇನ್ನು ಅದನ್ನು ನೋಡಿ ಅನಾಮಿಕಾ ಅಳು ಮುಖ ಬಿಡುತ್ತಾಳೆ. ಒಂದು ಕ್ಷಣದ ನಂತರ ಅತ್ತೆ ಅವರಿಗೆ ಕೊಟ್ಟ ಹಾಗೆ ಇವ್ರಿಗೆ ಕೂಡ ಅರ್ಧ ಚೂರು ಹಣ್ಣನ್ನು ಕೊಟ್ರೆ ಸರಿ ಹೋಗುತ್ತೆ.
ಹಸಿವೆಯನ್ನು ತಡಿಲಾರದೆ ಅವರೇ ಮನೆಯಿಂದ ಹೊರಟೋಗ್ತಾರೆ ಎಂದು ಅನಾಮಿಕಾ ಅಂದುಕೊಳ್ಳುತ್ತಾಳೆ. ದಾಮೋದರ್, ಸುಶೀಲಾ, ಕವಿತಾ ಮೂವರು ಸೋಂಬೇರಿತನಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಅನ್ನೋ ಮಾತು. ಅವರವರ ಕೆಲ್ಸನ ಅವರು ಮಾಡೋದಿಲ್ಲ, ಏನೋ ಒಂದು ಕಾರಣ ಹೇಳಿ ಕಳೀತಾ ಇರ್ತಾರೆ. ಅನ್ನ ತಿನ್ನೋದಕ್ಕೆ ಮಾತ್ರ ದೊಡ್ಡ ಹೊಟ್ಟೆ ತಂದಿಟ್ಟು ಕುತ್ಕೋತಾರೆ. ಅನಾಮಿಕಾ ಮನೆಗೆ ಬಂದ ದಿನದಿಂದಲೇ ಸೋಂಬೇರಿತನ ಶುರುವಾಗುತ್ತೆ. ಬೆಳಗಾಗುತ್ತಲೇ ಎದ್ದು ಕೆಲಸ ಮಾಡ್ಬೇಕಾಗತ್ತೆ ಎಂದು ಮಧ್ಯಾಹ್ನದವರೆಗೆ ಮಲ್ಕೊಂಡಿರ್ತಾರೆ ಅವರು ಮೂವರು. ಸುಶೀಲಾ ಚಿಕ್ಕಮ್ಮ, ಸ್ವಲ್ಪ ಅಡ್ಗೆ ಮಾಡ್ಬೋದಲ್ಲ? ಅಯ್ಯೋ ತಾಯಿ, ನನಗೆ ಸ್ವಲ್ಪ ದಿನದಿಂದ ಸೊಂಟ ನೋವು ಎಂದು ತಪ್ಪಿಸ್ಕೋತಾ ಇದ್ಲು ಸುಶೀಲಾ. ಕವಿತಾ, ನೀನಾದ್ರೂ ಪಾತ್ರೆ ತೊಳಿಬೋದಲ್ಲ? ಅಕ್ಕ, ನಂಗೆ ನೀರಂದ್ರೆ ಅಲರ್ಜಿ ಆಗತ್ತೆ ಎಂದು ಹೊರಟು ಹೋಗುತ್ತಾಳೆ. ಅನಾಮಿಕಾ ಜಿಪಣತನದಿಂದ ಸ್ವಲ್ಪವಾಗಿ ಕೊಡುವ ಊಟಕ್ಕೆ ಮಾತ್ರ ಪಾತ್ರೆ ಹಿಡ್ಕೊಂಡು ರೆಡಿಯಾಗಿರ್ತಾರೆ. ಕೊಟ್ಟಿದ್ದೇ ತಿಂತಾರೆ, ನೀರು ತುಂಬಾ ಕುಡಿತಾರೆ. ಏನಮ್ಮ ಅನಾಮಿಕಾ, ಈ ಸ್ವಲ್ಪ ಸ್ವಲ್ಪ ಹಣ್ಣು ತಿನ್ನೋದು ನಮ್ಮಿಂದಾಗಲ್ಲ. ನಾವು ಬಂದಾಗಿನಿಂದ ಅರ್ಧ ಅರ್ಧ ಹಣ್ಣೇ ಕೊಡ್ತಾ ಇದೀಯಾ, ಇದೇನು ಚೆನ್ನಾಗಿಲ್ಲ ತಾಯಿ. ಹೌದಮ್ಮ ಅನಾಮಿಕಾ, ಎರಡು ಚೂರು ಮಾಡಿದ ಹಣ್ಣು ನಮಗ್ ಬೇಡ, ಅನ್ನ ಸಾರು ಹಾಕು. ಹೌದಕ್ಕ, ಹಣ್ಣು ಹೀಗೆ ತಿಂತಲೇ ಕರ್ಗ ಹೋಗುತ್ತೆ, ಸರಿಯಾಗಿ ನಿದ್ರೆ ಬರ್ತಾ ಇಲ್ಲ. ನಿಜವಾದ ಕಾರಣ ನಿಮ್ಗೆ ನಿದ್ದೆ ಬರ್ತಾ ಇಲ್ಲ ಯಾಕೆ ಅಂತಂದ್ರೆ ನಿಮಗೆ ಹಸಿವೆ ಆಗ್ತಾ ಇದೆ. ಅದು ಹೇಳದೆ ಏನೇನೋ ಹೇಳ್ತಿದೀಯಾಕೆ ಚಿಕ್ಕಪ್ಪ? ಎಲ್ಲ ಮೇಲೆ ನಿಮಗೆ ನನ್ನ ಕಷ್ಟ ಅರ್ಥ ಆಯ್ತಲ್ಲ ತಾಯಿ, ಹೊಟ್ಟೆ ತುಂಬಾ ಅನ್ನ ಸಾರು ಹಾಕ್ಬೋದಲ್ಲ. ಹಾಗೆ ಚಿಕ್ಕಪ್ಪ ಎಂದು ಅನಾಮಿಕಾ ಬೇಸರಿಸಿಕೊಳ್ಳುತ್ತಾಳೆ. ಒಂದು ದಿನ ರುಚಿಕರವಾಗಿ ಇಲ್ಲದೆ ಗಂಜಿಯ ಹಾಗೆ ನೀರಾಗಿ ಅನ್ನ ಮಾಡಿಕೊಡುತ್ತಾಳೆ. ಅಯ್ಯೋ ತಾಯಿ, ಈ ದಿನ ಅನ್ನ ಯಾಕೆ ಹೀಗೆ ಗಂಜಿಯಾಗಿದೆ? ಅನಾಮಿಕಾ ನಿಸ್ಸಹಾಯದಿಂದ, ಏನ್ ಮಾಡ್ಲಿ ಚಿಕ್ಕಪ್ಪ, ಮನೇಲಿರುವವರೆಲ್ರಿಗೂ ಕೊಡ್ಬೇಕು ಅಂದ್ರೆ ಅಕ್ಕಿ ಎಲ್ಲಿಂದ ಬರುತ್ತೆ? ಏನೋ ಒಂದು ರೀತಿಯಿಂದ ಹೊಟ್ಟೆ ತುಂಬಿಸ್ಕೋಬೇಕು ಹೊರತು ರುಚಿ ಬಗ್ಗೆ ಆಲೋಚಿಸಬಾರ್ದು ಎಂದು ಹೇಳುತ್ತಲೇ ಸೋಂಬೇರಿಯಾದ ನೆಂಟರು ಏನು ಮಾತನಾಡದೆ ಅನಾಮಿಕಾ ಕೊಟ್ಟಿದ್ದೇ ತಿನ್ನುತ್ತಾರೆ. ಆ ದಿನ ರಾತ್ರಿ ಅನಾಮಿಕಾ ಮಲಗಿಕೊಂಡ ನಂತರ ನಿಧಾನವಾಗಿ ಎದ್ದು ಅಡುಗೆ ಮಾಡ್ಕೋಬೇಕು ಎಂದು ಮಾತನಾಡಿಕೊಂಡು ಎಲ್ರೂ ಮಲಗಿಕೊಂಡ್ರು. ಮೂವರು ಎದ್ದು ಕಿಚನ್ ಒಳಗೆ ಹೋಗ್ತಾರೆ. ಕಿಚನ್ಗೆ ಬೀಗ ಹಾಕಿರುತ್ತೆ. ಮೂವರು ನಿರುತ್ಸಾಹ ಪಡುತ್ತಾರೆ. ಹೀಗೆ ಏನ್ ಮಾಡೋಣಪ್ಪ, ನಂಗ್ ಮಾತ್ರ ಏನ್ ಗೊತ್ತು ತಾಯಿ, ಫ್ರಿಡ್ಜ್ ಅಲ್ಲಿ ಏನಾದ್ರೂ ಇದೆಯೋ ನೋಡೋಣ. ಮೂವರು ಫ್ರಿಡ್ಜ್ ಹತ್ರಕ್ಕೆ ಬಂದು ನೋಡ್ತಾರೆ. ಫ್ರಿಡ್ಜ್ ಎಲ್ಲ ಖಾಲಿಯಾಗಿರುತ್ತೆ, ಮೇಲಾಗಿ ಆನ್ ಅಲ್ಲಿಲ್ಲ. ಅದು ಯಾರಾದ್ರೂ ಕೇಳಿದ್ರೆ ಫ್ರಿಡ್ಜ್ ಇದೆ ಅಂತ ಹೇಳೋದಕ್ಕೆ ಮಾತ್ರವೇ ಇದೆ ಎಂದು ಅವರಿಗೆ ಅರ್ಥವಾಗುತ್ತೆ. ನಾನು ಆಗ್ಲೇ ಹೇಳ್ದೆ, ಈ ಜಿಪುಣಿ ಅನಾಮಿಕಳ ಮನೆಗೆ ಮಾತ್ರ ಬೇಡ ಅಂತ. ಎಷ್ಟು ಹೇಳಿದ್ರು ಕೇಳಿಸ್ಕೊಂಡಿಲ್ಲ. ಈಗ ನೋಡಿ, ಇಲ್ಲಿಗೆ ಬಂದ್ವಿ, ಊಟವಿಲ್ಲದೆ ಎಷ್ಟೆಲ್ಲ ಕಷ್ಟಪಡ್ತಾ ಇದೀವ ನೋಡಿ, ಇಲ್ಲಿಂದ ಹೊರಟು ಹೋಗೋಣ ಎಂದು ಮೂವರು ಮಾತನಾಡಿಕೊಂಡು ಹೋಗಿ ಮಲಗುತ್ತಾರೆ. ಒಂದು ಎರಡು ದಿನ ಕಳೆದ ನಂತರ ಜಿಪುಣಿ ಸೊಸೆ ಕೊಡುವ ಫುಡ್ಗೆ ಹಸುವೆಯನ್ನು ತಡೆಯಲಾರದೆ ಸೋಂಬೇರಿತನದ ನೆಂಟರು ಮನೆಯಿಂದ ಹೇಳ್ದೆ ಕೇಳ್ದೆ ಓಡಿ ಹೋಗ್ತಾರೆ. ಆ ವಿಷಯನ ತಿಳಿದುಕೊಂಡ ಜಿಪುಣಿ ಅನಾಮಿಕ ಎಷ್ಟೋ ಸಂತೋಷ ಪಡುತ್ತಾಳೆ. ತನ್ನ ಅತ್ತೆ ಮಾವಂದಿರ ಹಸುವೆಯನ್ನು ಅರ್ಥ ಮಾಡಿಕೊಂಡು ಅವರಿಗೆ ಹೊಟ್ಟೆ ತುಂಬಾ ಘಮ್ ಎನ್ನುವ ಊಟ ಕೊಟ್ಟು ಅವರನ್ನು ಚೆನ್ನಾಗಿ ನೋಡ್ಕೋತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.
ಮಗು ರಮೇಶು, ಏನು ಅಂದ್ರೆ ನಾನ್ ಹೇಳಿದ ಹಾಗೆ ಮಾಡೋದೇ ಒಳ್ಳೇದು ಅನ್ಸುತ್ತೆ. ಅತ್ತೆ, ನೀವ್ ಹೇಳಿದಕ್ಕೆ ನಾನು ಒಪ್ಕೊಳ್ಳಲ್ಲ. ಹಾಗ್ ಮಾಡೋದು ನನ್ಗೆ ಸ್ವಲ್ಪನೂ ಇಷ್ಟವಿಲ್ಲ. ನೀವು ಮತ್ತೆ ನನ್ಗೆ ತೊಂದ್ರೆ ಕೊಡ್ಬೇಡಿ. ನನಗ್ ಗೊತ್ತೇ ಅನಾಮಿಕಾ, ನನ್ನ ಚಿಕ್ಕ ಮಗ ರಾಘವ ಒಳ್ಳೇದಾಗೋದು ನಿಂಗೆ ಮೊದಲಿನಿಂದ ಇಷ್ಟವಿಲ್ಲ. ರಾಘವನ ಓದಿನ ಬಗ್ಗೆ ಅಂತ ಹೇಳ್ತಲೇ ನಿನಗೆ ಮನಸ್ಸೇ ಬರಲ್ಲ. ಬೀರುವಿಂದ ತೆಗೆದು ದುಡ್ಡು ಕೊಡೋದಕ್ಕೆ ನಿಂಗೆ ಕೈ ಬರಲ್ಲ. ಈಗ ಸಹಾಯ ಮಾಡೋದಕ್ಕೆ ನಿನ್ನ ಕಾಲು ಕೂಡ ಬರ್ತಾ ಇಲ್ಲ, ಅಷ್ಟೇ ಅಲ್ವಾ? ಅತ್ತೆ, ನೀವೇನ್ ಅಂದ್ಕೊಂಡ್ರು ನಂಗೆ ಪರವಾಗಿಲ್ಲ. ಆದ್ರೆ ನೀವ್ ಹೇಳಿದ ಕೆಲಸ ಮಾಡೋದಕ್ಕೆ ನಾನು ಸಿದ್ಧವಾಗಿಲ್ಲ. ನನ್ನ ಚಿಕ್ಕ ಮಗನ ಬಗ್ಗೆ ನೀನೇನೋ ಬರ್ಬೇಡ, ನಾನು ನನ್ ಗಂಡ ಹೋಗ್ತೀವಿ. ಮಗು ರಮೇಶು, ನಿನಗೆ ನಿನ್ನ ಒಡ ಹುಟ್ಟಿದವನು ಚೆನ್ನಾಗಾಗ್ಬೇಕು ಅಂತಂದ್ರೆ ನೀನು ನಮ್ ಜೊತೆ ಬಾ. ಇಲ್ಲ ನಾನ್ ಹೆಂಡತಿ ಹೇಳಿದ ಮಾತನ್ನೇ ಕೇಳ್ತೀನಿ, ಮನೇಲೇ ಇರ್ತೀನಿ ಅಂತ ಹೇಳಿದ್ರೆ ಇಲ್ಲೇ ಇರು. ಆವೇಶ ಪಡ್ಬೇಡ ಶಾರದಾ, ಸೊಸೆ ಹೇಳಿದ ವಿಷಯದ ಬಗ್ಗೆ ಕೂಡ ನಾವು ಆಲೋಚನೆ ಮಾಡ್ಬೇಕಲ್ಲ. ನಮ್ಮ ಚಿಕ್ಕ ಮಗ ರಾಘವ ಸಿಟಿಗೆ ಹೋಗಿ 3 ವರ್ಷ ಆಗ್ತಾ ಇದೆ. ಎಷ್ಟು ಸಲ ಕರೆದರೂ ಯಾವ ಹಬ್ಬಕ್ಕೂ ಬಂದಿಲ್ಲ. ಯಾವಾಗ ನೋಡಿದ್ರು ಫೋನಲ್ಲೇ ಮಾತಾಡ್ತಾನೆ. ನೀವು ಕೂಡ ರಾಘವನ್ನ ಅನುಮಾನಿಸ್ತಾ ಇದ್ದೀರಾ? ಅನುಮಾನ ಅಲ್ಲ ಶಾರದಾ, ಡಾಕ್ಟರ್ ಓದ್ತಾ ಇದ್ದೀನಿ ಅಂತ ರಾಘವ ಹೇಳ್ತಾ ಇದ್ರೆ ನಿಜವೋ ಸುಳ್ಳ ಅಂತ ತಿಳ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಅತ್ತೆ, ರಾಘವ ಹೆಸರಿಗೆ ನನಗೆ ಮೈದುನ, ಆದ್ರೆ ನನ್ನನ್ನ ಮನಸಾರೆ ಅತ್ತಿಗೆ ಅಮ್ಮ ಅಂತ ಕರಿತಾ ಇದ್ದ. ನನ್ನಲ್ಲಿ ನಿಮ್ಮನ್ನ ನೋಡ್ತಾ ಇದ್ದ. ನಾನು ಕೂಡ ರಾಘವನಲ್ಲಿ ಹರೀಶ್ನನ್ನ ನೋಡ್ತಾ ಇದ್ದೆ. ಅದಕ್ಕೆ ನಮಗಿರುವ ಹೊಲನ ಮರಿ ದುಡ್ಡು ಕೊಡ್ತೀನಿ ಅಂತ ಹೇಳ್ದಾಗ ಅಡ್ಡಕ್ಕೆ ಬರ್ಲಿಲ್ಲ. ಆ ವಿಷಯ ನಿಮ್ಗೆ ಕೂಡ ಗೊತ್ತಲ್ಲ? ಶಾರದಾ ಏನು ಮಾತನಾಡದೆ ಅನಾಮಿಕಳನ್ನು ನೋಡುತ್ತಾಳೆ. ಶಾರದಾ, ನಾವು ಯಾವತ್ತು ರಾಘವಂಗೆ ಫೋನ್ ಮಾಡಿದ್ರು ದುಡ್ಡು ಕಳಿಸು ಅಂತಾನೆ ಹೇಳ್ತಾನೆ. ಆದ್ರೆ ಈ 3 ವರ್ಷದಲ್ಲಿ ಒಂದು ಸಲವಾದ್ರೂ ಅವನು ನಮ್ಮನ್ನ ಸಿಟಿಗೆ ಕರ್ಕೊಂಡೇ ಹೋಗಿಲ್ಲ. ಅವನು ಓದ್ತಾ ಇರುವ ಡಾಕ್ಟರ್ ಕಾಲೇಜನ್ನ ತೋರ್ಸೇ ಇಲ್ಲ. ಹೇಗೆ ನಿಜ ಅಂತ ನಂಬೋಣ ಅಂತ ನೀನೇ ಹೇಳು ಶಾರದಾ. ಈಗ ಏನ್ ಮಾಡು ಅಂತೀರಾ? ನಾವೇ ಸಿಟಿಗೆ ಹೋಗಿ ರಾಘವ ಡಾಕ್ಟರ್ ಓದ್ತಾ ಇದ್ದಾನ ಇಲ್ವಾ ಅಂತ ತಿಳ್ಕೊಳ್ಳೋಣ. ಆಗ ದುಡ್ಡಿನ ಅಗತ್ಯ ಇದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಆಮೇಲೆ ಊರಿಗೆ ಬಂದ ನಂತರ ನೀನ್ ಹೇಳಿದ ಹಾಗೆ ಊರಿನವ್ರ ಹತ್ರ ಮಾತಾಡೋಣ. ಅವರು ಕೊಡುವ ಚಂದಾನ ತೆಗೆದು ರಾಘವಂಗೆ ಕಳ್ಸೋಣ. ಹಾಗಿರಿ, ಹಾಗಿದ್ರೆ ನಾವು ನಾಳೆನೇ ಸಿಟಿಗೆ ಹೋಗೋಣ, ಮಗ ಸೊಸೆ ಬೇಡ ಬಿಡಿ. ಹಾಗೆ ಶಾರದಾ ಎಂದು ಪ್ರಸಾದ್ ಹೇಳುತ್ತಾನೆ. ರಮೇಶ್ ಹೊಲದ ಹತ್ತಿರ ಇರುವ ಎತ್ತುಗಳ ಬಗ್ಗೆ ಹೋಗುತ್ತಾನೆ. ಅನಾಮಿಕಾ ಕೂಲಿ ಕೆಲಸಕ್ಕೆ ಹೋಗುತ್ತಾಳೆ. ಆ ದಿನ ರಾತ್ರಿ ಸಿಟಿಯಲ್ಲಿರುವ ಹಾಸ್ಟೆಲ್ನಲ್ಲಿರುತ್ತಾ ಡಾಕ್ಟರ್ ಓದ್ತಾ ಇರುವ ರಾಘವ ದುಡ್ಡಿಗಾಗಿ ಶಾರದಂಗೆ ಫೋನ್ ಮಾಡ್ತಾನೆ. ಆಗ ಶಾರದಾ ವಿಷಯವೆಲ್ಲ ಹೇಳುತ್ತಾಳೆ. ರಾಘವನ ಮುಖ ಬಹಳ ಕನ್ನಿಂಗಾಗಿ ಬದಲಾಗುತ್ತೆ. ಶಾರದಾ ಫೋನ್ ಅಲ್ಲಿ ಮಾತಾಡ್ತಾ ಇದ್ರೆ ರಾಘವ್ ಕಟ್ ಮಾಡುತ್ತಾನೆ. ಹಾಸ್ಟೆಲ್ ಇಂದ ಹೊರಡುತ್ತಾನೆ. ನಾವು ಬರ್ತಾ ಇದೀವಿ ಅಂತ ಹೇಳ್ತಾಳೆ. ರಾಘವ್ ಫೋನ್ ಇಟ್ಬಿಟ್ಟ. ನಾಳೆ ನಾವ್ ಎಲ್ಲಿಗೆ ಅಂತ ಹೋಗ್ಬೇಕು, ಇವನು ಎಲ್ಲಿ ಅಂತ ಹುಡುಕ್ಬೇಕು, ಏನೋ ಇವನು ಎಂದು ಶಾರದಾ ಮಲಗುತ್ತಾಳೆ. ಬೆಳಗಿನ ಜಾವ 5 ಗಂಟೆ. ಕೋಳಿ ಕೂಗುತ್ತದೆ. ಮನೆ ಹೊರಗೆ ಅನಾಮಿಕಾ ರಂಗೋಲಿ ಹಾಕ್ತಾ ಇರ್ತಾಳೆ. ಲಗೇಜ್ ಬ್ಯಾಗಿನಿಂದ ರಾಘವ ಮನೆಗೆ ಬರ್ತಾನೆ. ಅನಾಮಿಕಾ ಗಟ್ಟಿಯಾಗಿ ಎಲ್ರನ್ನೂ ಕರಿತಾಳೆ. ಎಲ್ರೂ ಗಾಬರಿಯಿಂದ ಎದ್ದು ಹೊರಗೆ ಬರುತ್ತಾರೆ. ರಾಘವನನ್ನು ನೋಡ್ತಾರೆ. ನಾನು ದೆವ್ವನೋ ಪಿಶಾಚಿ ಅಲ್ಲ ಅಪ್ಪ, ನಿಮ್ಮ ಚಿಕ್ಕ ಮಗ ರಾಘವ. ಮನೆಯೊಳಗೆ ಹೋಗಿ ಮಾತಾಡೋಣ ಬನ್ನಿ.
ಎಲ್ಲರೂ ಮನೆಯೊಳಗೆ ಹೋಗಿ ಕೂತ್ಕೋತಾರೆ. ನಾವು ಬರ್ತೀವಿ ಅಂತ ಹೇಳಿದ್ವಲ್ಲ ಮಗನೇ, ನೀನೇ ಯಾಕೆ ಈ ನಿನ್ನ ಡಾಕ್ಟರ್ ಓದನ್ನ ಪಕ್ಕದಲ್ಲಿ ಇಟ್ಟು ಬಂದೆ? ಓದಿಗಾಗಿ ದುಡ್ಡು ಕೊಡು ಅಂತ ಕೇಳಿದ್ರೆ ರಾತ್ರಿ ಬಹಳ ದೊಡ್ಡ ಕ್ಲಾಸ್ ತಗೊಂಡಿಲ್ಲ ಮಮ್ಮಿ. ಇಲ್ ನೋಡು, ನಾನು ಡಾಕ್ಟರ್ ಓದ್ತಾ ಇದ್ದೀನಿ ಅಂತ ಹೇಳೋದಕ್ಕೆ ಬೇಕಾದ ಎಲ್ಲ ಆಧಾರ ತಗೊಂಡ್ಬಂದಿದ್ದೀನಿ, ಬ್ಯಾಗಲ್ಲಿದೆ, ಯಾರಿಗೆ ಏನ್ ಬೇಕೋ ನೋಡ್ಕೊಳ್ಳಿ. ನೀನ್ ಯಾರಿಗೂ ಏನು ತೋರಿಸಬೇಕಾದ ಅಗತ್ಯವಿಲ್ಲ, ನಾನು ನಿಮ್ಮಪ್ಪ ನಂಬ್ತಾ ಇದೀವಿ. ಅತ್ತೆ, ಪ್ರೂಫ್ಸ್ ಏನೋ ತಗೊಂಡ್ಬಂದಿದ್ದೀನಿ ಅಂತ ರಾಘವ ಹೇಳ್ತಾ ಇದ್ದಾನಲ್ಲ, ನೋಡೋಣ. ನೋಡು ಸೊಸೆ, ರಾಘವನ ಓದಿನ ವಿಷಯದಲ್ಲಿ ನೀನು ಬರ್ದೇ ಇರೋದೇ ನಿನಗೆ ಒಳ್ಳೇದು. ಇದುವರೆಗೂ ನೀನು ಮಾಡಿದ ಸಹಾಯ ಸಾಕು, ಹೋಗು, ಹೋಗಿ ರಾಘವಂಗೆ ಬಿಸಿ ಬಿಸಿ ಟೀ ತಗೊಂಬಾ. ಒಂದು ನಿಮಿಷ ಇರು ಅತ್ತಿಗೆಮ್ಮ, ನಾನು ನಿಮ್ಗೆ ಪ್ರೂಫ್ ತೋರಿಸ್ತೀನಿ. ರಾಘವ ತನ್ನ ಮೆಡಿಕಲ್ ಕಾಲೇಜ್ನ ID card ಅನ್ನ ಅನಾಮಿಕಳ ಜೊತೆ ಸೇರಿ ಮನೆಯಲ್ಲಿ ಎಲ್ಲರಿಗೂ ತೋರಿಸುತ್ತಾನೆ. ಎಲ್ಲರೂ ನಂಬುತ್ತಾರೆ. ಒಂದು ಗಂಟೆಯ ನಂತರ ಶಾರದಾ ರಾಘವನನ್ನು ಕರೆದುಕೊಂಡು ಊರಿನ ಪಂಚಾಯತಿ ಆಫೀಸ್ಗೆ ಬರುತ್ತಾಳೆ. ಮೈಕ್ ತಗೋತಾಳೆ. ನಾನು ಶಾರದಾ ಮಾತಾಡ್ತಾ ಇದ್ದೀನಿ, ದಯವಿಟ್ಟು ಊರಿನವರೆಲ್ಲರೂ ಪಂಚಾಯತಿ ಆಫೀಸ್ ಹತ್ರಕ್ಕೆ ಬರ್ಬೇಕಾಗಿ ಕೋರ್ಕೋತಾ ಇದ್ದೀನಿ. ಒಂದು ಮುಖ್ಯವಾದ ಕೆಲಸವಿದ್ರು ಬಿಟ್ಬಿಟ್ಟು ನನಗಾಗಿ ಪಂಚಾಯತಿ ಆಫೀಸ್ ಹತ್ರಕ್ಕೆ ಬನ್ನಿ. ನಿಮ್ಮೆಲ್ಲರ ಜೊತೆ ಒಂದು ಮುಖ್ಯವಾದ ವಿಷಯ ಮಾತಾಡ್ಬೇಕು, ದಯವಿಟ್ಟು ಎಲ್ರು ಬರ್ಬೇಕು ಅಂತ ಕೋರ್ಕೋತಾ ಇದ್ದೀನಿ ಎಂದು ಹೇಳುತ್ತಾಳೆ. ಊರಿನವರು ಶಾರದಳ ಮಾತನ್ನು ಕೇಳಿ ಪಂಚಾಯತಿ ಆಫೀಸ್ ಹತ್ರಕ್ಕೆ ಬರ್ತಾರೆ. ಶಾರದಳನ್ನು ರಾಘವನನ್ನು ನೋಡುತ್ತಾರೆ. ನಿಮ್ಮೆಲ್ರಿಗೂ ಗೊತ್ತಲ್ವಾ, ಇವನು ನನ್ನ ಚಿಕ್ಕ ಮಗ, ಹೆಸರು ರಾಘವ, ಸಿಟಿಯಲ್ಲಿ ಡಾಕ್ಟರ್ ಓದ್ತಾ ಇದ್ದಾನೆ. ದುಡ್ಡು ಬಹಳ ಬೇಕು, ಇವನು ಓದಿಗಾಗಿ ಹೊಲನ ಮಾರಿದೀವಿ ಅಂತ ಬಹಳ ಜನಕ್ಕೆ ಗೊತ್ತಲ್ವಾ ಎಂದು ಶಾರದಾ ಹೇಳುತ್ತಾ ಇದ್ದರೆ ಊರಿನವರು ಕೇಳ್ಕೊತಾ ಇರ್ತಾರೆ. ಈಗ ನಮ್ಮ ಹತ್ರ ದುಡ್ಡಿಲ್ಲ, ಎಲ್ರೂ ಕೈಲಾದ ಸಹಾಯ ಮಾಡ್ಬೇಕು ಅಂತ ಮನಸಾರೆ ಕೋರ್ಕೋತಾ ಇದ್ದೀನಿ. ಇವನು ಡಾಕ್ಟರ್ ಆದ ಮೇಲೆ ನಮ್ಮೂರಿಗೆ ಬರ್ತಾನೆ, ನಮ್ಮೆಲ್ಲರಿಗೂ ಉಚಿತವಾಗಿ ಚಿಕಿತ್ಸೆ ಕೊಡ್ತಾನೆ, ನನ್ನನ್ನ ನಂಬಿ ಕೈಲಾದ ಸಹಾಯ ಮಾಡಿ. ಊರಿನವರು ಚಪ್ಪಾಳೆ ಹೊಡೆಯುತ್ತಾರೆ. ಆ ದಿನ ಊರಿನವರು ತಮಗೆ ಕೈಲಾದಷ್ಟು ಸಹಾಯವನ್ನು ಕೊಡುತ್ತಾರೆ. ಆ ದಿನ ರಾತ್ರಿ ಅನಾಮಿಕಾ ರಾಘವನಿಗೆ ಸ್ವಲ್ಪ ದುಡ್ಡು ಕೊಡುತ್ತಾಳೆ. ನಾನ್ ಹೇಳ್ದೆ ಅಲ್ವ ಸೊಸೆ, ನಿನ್ನ ಸಹಾಯ ಅಗತ್ಯವಿಲ್ಲ. ಅತ್ತೆ, ಮೊದ್ಲು ನಾನ್ ಹೇಳೋದನ್ನ ಕೇಳಿ. ಊರಿನವ್ರ ಹತ್ರ ದುಡ್ಡು ತಗೋಬೇಡಿ ಅಂತ ಹೇಳ್ದೆ ಹೊರತು ನಾನು ಸಹಾಯ ಮಾಡಲ್ಲ ಅಂತ ಹೇಳಿಲ್ವಲ್ಲ. ನಿನ್ ದುಡ್ಡು ನಿನ್ ಹತ್ರನೇ ಇಟ್ಕೋ ಸೊಸೆ, ಊರಿನವರು ಬಹಳ ದುಡ್ಡೇ ಕೊಟ್ಟಿದ್ದಾರೆ ಎಂದು ರಾಘವನ ಹತ್ತಿರ ದುಡ್ಡನ್ನು ತೆಗೆದುಕೊಂಡು ಅನಾಮಿಕಂಗೆ ಕೊಡುತ್ತಾಳೆ. ರಾಘವ ಎಲ್ರಿಗೂ ಬಾಯಿ ಹೇಳಿ ಡಾಕ್ಟರ್ ಓದಿಗಾಗಿ ಸಿಟಿಗೆ ಹೊರಟು ಹೋಗುತ್ತಾನೆ. 2 ವರ್ಷಗಳು ಕಳೆಯುತ್ತದೆ. ರಾಘವ ಊರಿನ ಮುಖನೇ ನೋಡಿಲ್ಲ. ಶಾರದಾ ಅವ್ರ ಜೊತೆ ಮಾತಾಡೋದನ್ನು ಬಿಡ್ತಾನೆ. ಅತ್ತೆ ಸೊಸೆಯರು ಯಾವಾಗ ಕಾಣಿಸಿದ್ರು ಆ ಕಡೆ ಊರಿನವರು ರಾಘವನ ಬಗ್ಗೆ ಕೇಳ್ತಾ ಇದ್ರು. ಶಾರದಾ ಅನಾಮಿಕ ಹೇಳುವ ಉತ್ತರಗಳು ಕೇಳಿಸ್ಕೊತಾನೆ ಇರ್ಲಿಲ್ಲ, ಕೋಪ ಮಾಡ್ಕೋತಾ ಇದ್ರು. ನಾವ್ ದುಡ್ಡು ಕಳ್ಸಿದ್ರೇನೆ ನಿನ್ ಮಗ ಡಾಕ್ಟರ್ ಆದ, ಊರಿಗೆ ಬಾರದೆ ಸಿಟಿಯಲ್ಲಿ ಇರ್ತಾ ಬಹಳ ದುಡ್ಡು ಸಂಪಾದಿಸ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ರು. ಆದ್ರಿಂದ ಅತ್ತೆ ಸೊಸೆಯರು ಮನೆಯಲ್ಲಿ ಜಗಳವಾಡ್ತಾ ಇದ್ರು. ಇದಕ್ಕಾಗಿ ಅತ್ತೆ ನಾನು ಊರಿನವ್ರ ಹತ್ರ ದುಡ್ಡು ತಗೊಳ್ಳೋದು ಬೇಡ ಅಂತಂದೆ, ಆದ್ರೆ ನೀವೇ ಕೇಳಿಸ್ಕೊಂಡಿಲ್ಲ.
ನನ್ನನ್ನ ತಪ್ಪು ಅಂತ ಹೇಳಿ ಊರಿನವ್ರ ಹತ್ರ ದುಡ್ಡು ತಗೊಂಡ್ರಿ. ಈಗ ಅವರು ಅನ್ನುವ ಮಾತಿಗೆ ನಿಮ್ ಜೊತೆ ನಾನು ನನ್ನ ಮಕ್ಕಳು ಕೂಡ ಅವರ ಮಾತನ್ನು ಕೇಳ್ಬೇಕಾಗಿ ಬಂದಿದೆ. ಅಂದ್ರೆ ನನ್ ಮನೆಯಿಂದ ನಿನ್ನ ಮಕ್ಕಳನ್ನು ಕರ್ಕೊಂಡು ಹೊರಟೋಗೆ ಎಂದು ಶಾರದ ಕೋಪದಿಂದ ಅನ್ನುತ್ತಾ ಇರುವಾಗ ರಮೇಶ್ ಪ್ರಸಾದರು ಅಲ್ಲಿಗೆ ಬರುತ್ತಾರೆ. ಅತ್ತೆ ಸೊಸೆಯರ ಜಗಳವನ್ನು ಅರ್ಥ ಮಾಡ್ಕೋತಾರೆ. ಶಾರದಾ, ನಾವು ಈ ಊರಿನಲ್ಲಿರೋದಷ್ಟು ಒಳ್ಳೇದಲ್ಲ. ಊರನ್ನ ಬಿಟ್ಬಿಟ್ಟು ಎಲ್ಲಿಗಾದ್ರೂ ಹೋಗೋಣ. ನಾನು ಈ ಊರನ್ನ ಬಿಟ್ಟು ಎಲ್ಲಿಗೂ ಬರೋದಿಲ್ಲ. ಕಾಗೆಗಳ ಹಾಗೆ ಹಿಂದೆ ಚುಚ್ಚುತ್ತಾ ಇರುವ ಈ ಊರಿನವರನ್ನ ನೋಡಲಾರೆ ಶಾರದೆ. ಅಂದ್ರೆ ಹೋಗಿ ಊರಿನ ಕೊನೆಯಲ್ಲಿರುವ ಬೆಟ್ಟದ ಮೇಲೆ ಇರಿ ಹೋಗಿ. ಆವೇಶದಲ್ಲಿ ಈಗ ನೀನ್ ಹೇಳಿದ್ರು ಸರಿ, ನೀನ್ ಹೇಳಿದ ಆಲೋಚನೆ ಮಾತ್ರ ಚೆನ್ನಾಗಿದೆ ಶಾರದಾ. ನಾವು ಹೋಗಿ ಊರಿನ ಕೊನೆಯಲ್ಲಿರುವ ಬೆಟ್ಟದ ಮೇಲೆ ಮನೆಗಳನ್ನು ಕಟ್ಕೊಳ್ಳೋಣ. ಇನ್ ಯಾವತ್ತೂ ನಾವು ಈ ಊರಿಗೆ ಬರೋದ್ ಬೇಡ. ನೀವ್ ಎಲ್ಲಿಗೆ ಬಾ ಅಂದ್ರೂ ಬರ್ತೀನಿ ಹೊರತು ನಮ್ ಜೊತೆ ಈ ಸೊಸೆ ಇರೋದಕ್ಕೆ ಆಗೋದಿಲ್ಲ. ಅವಳನ್ನು ನೋಡ್ದಾಗೆಲ್ಲ ನನ್ಗೆ ಚಿಕ್ಕ ಮಗ ನೆನ್ಪಿಗೆ ಬರ್ತಾನೆ, ನಂಗೆ ಕೋಪ ಬರುತ್ತೆ. ಸರಿ ಅತ್ತೆ, ನೀವು ಒಂದು ಬೆಟ್ಟದ ಮೇಲಿರಿ, ನಾನು ನನ್ ಮಕ್ಕಳನ್ನು ಕರ್ಕೊಂಡು ಇನ್ನೊಂದು ಬೆಟ್ಟದ ಮೇಲೆ ಇರ್ತೀನಿ. ನೀವು ಬಾ ಅಂತ ಕರೆದ್ರು ನಾನ್ ಬರಲ್ಲ. ನಿಮ್ಮ ಅತ್ತೆ ಸೊಸೆಯರ ಚಾಲೆಂಜ್ ಮಾಡೋದು ಆಗೋಗಿದ್ರೆ ಅವರವರ ಸಾಮಾನನ್ನ ಎಲ್ಲ ಜೋಡಿಸ್ಕೊಳ್ಳಿ. ಎಷ್ಟು ಬೇಗ ಅಂತಂದ್ರೆ ಎಷ್ಟು ಬೇಗ ನಾವು ಇಲ್ಲಿಂದ ಹೊರಟು ಹೋಗ್ಬೇಕು. ಊರಿನವರು ಮನೆಗ್ ಬಂದು ಇನ್ನೊಂದು ಮಾತು ರಾಘವನ ಬಗ್ಗೆ ಕೇಳಿದ್ರೆ ನಾನು ತಡೀಲಾರೆ, ಹೋಗಿ. ಅತ್ತೆ ಸೊಸೆಯರಿಬ್ಬರು ಅವರವರ ರೂಮಿಗೆ ಹೋಗುತ್ತಾರೆ. ಇಬ್ಬರು ಬಟ್ಟೆಯನ್ನು ಜೋಡಿಸ್ಕೊತಾ ಇರ್ತಾರೆ. ಸಮಯ ಕಳೆಯುತ್ತಾ ಇರುತ್ತದೆ. ಅತ್ತೆ ಸೊಸೆಯರ ಬದುಕು ಎರಡು ಬೆಟ್ಟದ ಮೇಲಕ್ಕೆ ಬದಲಾಗುತ್ತೆ. ಅತ್ತೆ ಶಾರದ ಒಂದು ಬೆಟ್ಟದ ಮೇಲೆ ತನ್ನ ಗಂಡ ಪ್ರಸಾದನ ಜೊತೆ ಒಂದು ಮನೆ ಕಟ್ಕೊಂಡಿರ್ತಾಳೆ. ಸೊಸೆ ಅನಾಮಿಕಾ ಮತ್ತೊಂದು ಬೆಟ್ಟದ ಮೇಲೆ ತನ್ನ ಗಂಡ ರಮೇಶು ಮಕ್ಕಳು ಹರೀಶ್ ಭವ್ಯರ ಜೊತೆ ಒಂದು ಮನೆ ಕಟ್ಕೊಂಡಿರ್ತಾಳೆ. ಹಾಗೆ ಅತ್ತೆ ಸೊಸೆಯರು ಬೇರೆ ಬೇರೆ ಮನೆಗಳಲ್ಲಿರುತ್ತಾ ಯಾರಿಗೆ ತೋಚಿದ ಕೆಲಸವನ್ನು ಅವರು ಮಾಡ್ಕೋತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮಾಲಿನಿ ಅನ್ನುವ ಹುಡುಗಿಯನ್ನು ಮದುವೆ ಮಾಡಿಕೊಂಡು ರಾಘವ ಮನೆಗೆ ಬರುತ್ತಾನೆ. ಮನೆಯೆಲ್ಲ ಕಸ ಧೂಳಿನಿಂದ ತುಂಬಿ ಹೋಗಿರುತ್ತದೆ. ತನ್ನವರು ಎಲ್ಲಿದ್ದಾರೋ ಹೇಗಿದ್ದಾರೋ ರಾಘವಂಗೆ ಅರ್ಥವಾಗಲಿಲ್ಲ. ರಾಘವ, ನೀನ್ ಹೇಳಿದ ನಿಮ್ಮನೆ ಇದೇನಾ? ಹೌದು ಮಾಲಿನಿ, ಇದೇ ನಮ್ಮನೆ. ಮತ್ತೆ ನೀನ್ ಹೇಳಿದ ನಿಮ್ಮ ಅಮ್ಮ ಅಪ್ಪ ಅಣ್ಣ ಅತ್ತಿಗೆ ಮಕ್ಕಳು ಎಲ್ಲಿ? ನಂಗೆ ತಿಳಿದ ಹಾಗೆ ನನ್ನ ಡಾಕ್ಟರ್ ಓದಿಗಾಗಿ ದುಡ್ಡು ಕೊಟ್ಟ ಈ ಊರಿನವರು ಎಲ್ರನ್ನೂ ಬೈದಿರ್ತಾರೆ. ಆ ದುಃಖವನ್ನು ಸಹಿಸಲಾರದೆ ಮನೆ ಬಿಟ್ಟು ಹೊರಟೋಗಿರ್ತಾರೆ. ಈಗ ನಾವು ಅವರನ್ನು ಎಲ್ಲಿ ಅಂತ ಹುಡ್ಕೋಣ? ನಾವು ಹುಡ್ಕಬೇಕಾದ ಅಗತ್ಯವಿಲ್ಲ, ಇಲ್ಲೇ ಇರೋಣ, ಇಲ್ಲೇ ಕ್ಲಿನಿಕ್ ಇಡೋಣ. ಊರಿನವರಿಗೆ ನಾವಿಬ್ಬರು ಸೇರಿ ಉಚಿತವಾಗಿ ಚಿಕಿತ್ಸೆ ಕೊಡೋಣ ಎಂದು ರಾಘವ ಮಾಲಿನಿ ಸೇರಿ ಆ ಮನೆಯ ಸುತ್ತಲಿರುವ ಕಸವನ್ನು ಕ್ಲೀನ್ ಮಾಡ್ತಾ ಇರ್ತಾರೆ. ಆಗಲೇ ಆ ಊರಿಗೆ ಸಂಬಂಧಿಸಿದ ಕಮಲ ಬಂದು ಅವರನ್ನು ಗುರುತು ಹಿಡಿತಾಳೆ. ರಾಘವ, ಊರಿನವರ ಹತ್ರ ಚೆನ್ನಾಗಿ ಓದ್ಕೊಂಡು ಡಾಕ್ಟರ್ ಆಗ್ತೀನಿ ಅಂತ ನಂಬಿಸಿದೆ, ನಾವು ಕೊಟ್ಟ ದುಡ್ಡನ್ನು ತಗೊಂಡು ಓಡ್ ಹೋದೆ, ಯಾವ ಮುಖ ಇಟ್ಕೊಂಡು ತಿರುಗಿ ಬಂದಿದ್ಯಾ? ಕೋಪ ಮಾಡ್ಕೋಬಿಡಿ, ನನ್ನ ಪ್ರೇಮಕ್ಕಾಗಿಯೇ ರಾಘವ ಈ ಊರಿಗೆ ಅವ್ರ ಊರಿಗೆ ದೂರವಾಗಿದ್ದ. ಇಷ್ಟು ದಿನಕ್ಕೆ ನಮ್ಮ ಮನೆಯಲ್ಲಿ ಮದುವೆಗೆ ಒಪ್ಕೊಂಡಿದ್ದಾರೆ. ರಾಘವ ಅವರ ಅಪ್ಪ ಅಮ್ಮನ ಕರ್ಕೊಂಬ ಅಂತ ಹೇಳಿದ್ರು, ಅದಕ್ಕೆ ನಾವು ತಿರುಗಿ ಊರಿಗೆ ಬಂದಿದ್ದೀವಿ. ಸಾರಿ ರಾಘವ, ವಿಷಯ ತಿಳಿದೆ ನೀನು ಮೋಸ ಮಾಡಿದ್ಯಾ ಅಂತ ನಿಮ್ಮವರನ್ನ ಊರಿನವರೆಲ್ಲರೂ ಬೈದ್ರು, ನಾನು ಕೂಡ ಬೈದೆ. ಅದನ್ನು ತಡಿಲಾರ್ದೆ ಬೆಟ್ಟದ ಮೇಲೆ ಮನೆ ಕಟ್ಕೊಂಡಿದ್ದಾರೆ ಎಂದು ಕಮಲ ಹೇಳುತ್ತಲೇ ರಾಘವ ಕ್ಷಣ ಕೂಡ ಆಲೋಚಿಸದೆ ಮಾಲಿನಿಯನ್ನು ಕರೆದುಕೊಂಡು ಬೆಟ್ಟದ ಮೇಲೆ ಮನೆಗಳನ್ನು ಕಟ್ಟಿಕೊಂಡಿರುವ ಶಾರದಾ ಅವರ ಹತ್ರಕ್ಕೆ ಬರ್ತಾನೆ.
ನಡೆದ ಕಥೆಯನ್ನು ಅವರಿಗೆ ಹೇಳುತ್ತಾನೆ ಮಾಲಿನಿ ರಾಘವ. ಅತ್ತೆ ಸೊಸೆಯರು ಸಂತೋಷ ಪಡುತ್ತಾರೆ. ಸರಿಯಪ್ಪ ಮಗನೇ, ನಾನು ನಿಮ್ಮಪ್ಪ ಬಂದು ಮಾಲಿನಿಯವರ ಅಪ್ಪನ ಜೊತೆ ಮಾತಾಡ್ತೀವಿ ಎಂದು ಶಾರದಾ ಪ್ರಸಾದರು ಮಾಲಿನಿಯವರ ಮನೆಗೆ ಬಂದು ರಾಘವ ಮಾಲಿನಿಯರ ಮದುವೆ ಬಗ್ಗೆ ಮಾತಾಡುತ್ತಾರೆ. ಅದ್ದೂರಿಯಾಗಿ ಮದುವೆ ನಡೆಸುತ್ತಾರೆ. ರಾಘವ ಮಾಲಿನಿ ಮನೆ ಹತ್ರವೇ ಕ್ಲಿನಿಕ್ ಅನ್ನು ಇಟ್ಟು ಊರಿನವರಿಗೆ ಉಚಿತವಾಗಿ ಸೇವೆ ಮಾಡೋದಕ್ಕೆ ಶುರು ಮಾಡುತ್ತಾರೆ. ಅತ್ತೆ ಸೊಸೆಯರು ಮಾತ್ರ ಬೆಟ್ಟದ ಮೇಲೆ ಪ್ರಶಾಂತವಾಗಿ ಇದೆ ಅಂತ ಆ ಬೆಟ್ಟದ ಮೇಲೆ ಇರುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಇದು ಇಂದಿನ ಕಥೆ. ಮತ್ತೊಂದು ಆಸಕ್ತಿಕರವಾದ ಕಥೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.